ಅಭಿನಯ ಸರಸ್ವತಿ, ಕಲಾವಿದೆಯ ವರಪುತ್ರಿ, ಚತುರ್ಭಾಷೆಯಲ್ಲೂ ಮಿಂಚಿದ ಮೇರು ನಟಿ b saroja devi ಅಂದ್ರೆ ಒಂದು ಕಾಲದಲ್ಲಿ ಇಡೀ ಭಾರತೀಯ ಚಿತ್ರರಂಗದ ಪಾಲಿಗೆ ಸುರದ್ರೂಪಿ ಚೆಲುವೆ. 6 ದಶಕಗಳ ಕಾಲ ಬಣ್ಣದ ಬದುಕನ್ನೇ ಉಸಿರಾಗಿಸಿಕೊಂಡ ಸರೋಜಮ್ಮ ಕೋಟ್ಯಾಂತರ ಅಭಿಮಾನಿಗಳನ್ನ ಬಿಟ್ಟು ಹೋಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದ ಹಿರಿಯ ಕಲಾವಿದೆ ಸರೋಜಾದೇವಿ 87ನೇ ವಯಸ್ಸಿಗೆ ಇಹಲೋಕ ತ್ಯಜಿಸಿದ್ದಾರೆ. ಸರೋಜಾದೇವಿ ಕಣ್ಣಲ್ಲೇ ನಟಿಸ್ತಾ ಇದ್ದ ಮೋಹಕ ತಾರೆ, ತುಟಿಯಂಚಲ್ಲೇ ಪ್ರೇಕ್ಷಕರನ್ನ ಸೆಳೀತಾ ಇದ್ದ ಅಭಿನಯ ಚತುರೆ. ಬಣ್ಣ ಹಚ್ಚಿ ನಿಂತ್ರೆ ಇಂಥ ಪಾತ್ರ ಮಾಡಿಲ್ಲ ಅಂತಿಲ್ಲ. ಕನ್ನಡ, ತಮಿಳು, ತೆಲುಗು, ಹಿಂದಿಯಲ್ಲೂ ನಲಿದಾಡಿದ್ದ ಸರಸ್ವತಿಯ ವರಪುತ್ರೆ. ಇವರು ಜನವರಿ 7, 1938ರಲ್ಲಿ ಜನಿಸಿದ ಸರೋಜಾದೇವಿ 17ನೇ ವಯಸ್ಸಿಗೆ 1955ರಲ್ಲಿ ಮಹಾಕವಿ ಕಾಳಿದಾಸ ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿ ಮತ್ತೆಂದೂ ಹಿಂದಿರುಗಿ ನೋಡ್ಲೇ ಇಲ್ಲ. ಮೊದಲ ಚಿತ್ರಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಒಲಿದು ಬಂದಿದ್ರಿಂದ ಸರೋಜಮ್ಮರ ವೃತ್ತಿ ಜೀವನಕ್ಕೆ ಭದ್ರ ಬುನಾದಿ ಹಾಕಿಕೊಟ್ಟಾಗಿತ್ತು. ಕನ್ನಡದ ತ್ರಿವಳಿ ಕುಮಾರರು ಅಂತಾನೆ ಹೆಸರುವಾಸಿಯಾಗಿದ್ದ ಡಾಕ್ಟರ್ ರಾಜ್ಕುಮಾರ್, ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್ ಜೊತೆಗೆ ನಟಿಸಿ ಮನೆ ಮಾತಾದ್ರು. ಕಿತ್ತೂರು ರಾಣಿ ಚೆನ್ನಮ್ಮ ಗತ್ತು, ಸ್ಕೂಲ್ ಮಾಸ್ಟರ್ ಚಿತ್ರದ ಮುಗ್ಧತೆ, ಅಮರಶಿಲ್ಪಿ ಜಕಣ್ಣಾಚಾರ್ಯ ಚೆಲುವು ಕನ್ನಡಿಗರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿದೆ. ಬರೀ ಕನ್ನಡ ಮಾತ್ರ ಅಲ್ಲ, ತಮಿಳು, ತೆಲುಗು ಹಾಗೂ ಹಿಂದಿಯಲ್ಲೂ ಕಮಾಲ್ ಮಾಡಿದ ಸರೋಜಾದೇವಿ ತಮಿಳುನಾಡಿನಲ್ಲಿ ದೊಡ್ಡ ಹೆಸರು ಮಾಡಿದ್ರು. ಹೀಗಾಗಿಯೇ ಸರೋಜಮ್ಮಗೆ ಚತುರ್ಭಾಷಾ ತಾರೆ ಅಂತ ಬಿರುದು ಬಂದಿತ್ತು. ಬದುಕಿನುದ್ದಕ್ಕೂ ನಟನೆಯನ್ನ ಉಸಿರಾಗಿಸಿಕೊಂಡ ಸರೋಜಾದೇವಿಗೆ ಪದ್ಮಶ್ರೀ, ಪದ್ಮಭೂಷಣ ಸೇರಿದಂತೆ ನಾನಾ ಪ್ರಶಸ್ತಿಗಳು ಒಲಿದು ಬಂದ್ವು. 1967ರಲ್ಲಿ ಇಂಜಿನಿಯರಿಂಗ್ ಹರ್ಷ ಅನ್ನೋರ ಜೊತೆ ಸಪ್ತಪದಿ ತುಳಿದ ಸರೋಜಮ್ಮಗೆ ಸ್ವಂತ ಮಕ್ಕಳಿರ್ಲಿಲ್ಲ. ಹಾಗಾಗಿ 3 ಮಕ್ಕಳನ್ನ ದತ್ತು ಪಡೆದುಕೊಂಡು ಸಾಕ್ತಾ ಇದ್ರು. ಗಂಡನನ್ನ ಅತಿಯಾಗಿ ಪ್ರೀತಿಸ್ತಾ ಇದ್ದ ಸರೋಜಮ್ಮ ಬಾಳಿನಲ್ಲಿ ವಿಧಿ ಮೋಸದ ಆಟವನ್ನ ಆಡಿತ್ತು. ಮದುವೆಯಾದ 19 ವರ್ಷಕ್ಕೆ 1986ರಲ್ಲಿ ಹರ್ಷ ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಇದಾದ ಒಂದೇ ವರ್ಷಕ್ಕೆ ಮತ್ತೆ ಬಣ್ಣದ ಬದುಕಿಗೆ ಬಂದಿದ್ದ ಸರೋಜಾದೇವಿ ಪುನೀತ್ ರಾಜ್ಕುಮಾರ್ ಅಭಿನಯದ ನಟ ಸಾರ್ವಭೌಮದಲ್ಲೂ ಅಭಿನಯಿಸಿದ್ರು. ಅದೇ ಅವರ ಕೊನೆಯ ಸಿನಿಮಾ ಆಗಿತ್ತು. ಅಂದಹಾಗೆ ಸರೋಜಾದೇವಿ ಬಗ್ಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಚಾರ ತೆರೆದುಕೊಂಡಿದೆ. ಹಿರಿಯ ರಾಜಕಾರಣಿ ಬಿಜೆಪಿ ಎಂಎಲ್ಸಿ ಎಚ್ ವಿಶ್ವನಾಥ್ ಅವರ ಆತ್ಮಕಥನ ಹಳ್ಳಿ ಹಕ್ಕಿ ಹಾಡು ಪುಸ್ತಕ ಬಿಡುಗಡೆ ಆದಾಗ ಅದರಲ್ಲಿ ಎಸ್ಎಂ ಕೃಷ್ಣ ಹಾಗೂ ಬಿ ಸರೋಜಾದೇವಿಯವರ ಪ್ರಣಯ ಪ್ರಸಂಗ ಸಾಕಷ್ಟು ಚರ್ಚೆಯಾಗಿತ್ತು. ಈ ಬಗ್ಗೆ ಸ್ವತಃ ಎಚ್ ವಿಶ್ವನಾಥ್ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಹಳ್ಳಿ ಹಕ್ಕಿ ಹಾಡು ಎಚ್ ವಿಶ್ವನಾಥ್ ಅವರ ಆತ್ಮಕಥನ. ಇದರಲ್ಲಿ ತಮ್ಮ ರಾಜಕೀಯ ಜೀವನದ ಸಂಪೂರ್ಣ ವಿವರವನ್ನು ನೀಡಿದ್ದಾರೆ. ಇದರಲ್ಲಿ ಎಸ್ಎಂ ಕೃಷ್ಣ ಅವರ ಒಡನಾಟದ ಬಗ್ಗೆಯೂ ಹೇಳಿಕೊಳ್ಳುವ ಹಂತದಲ್ಲಿ ಅವರು ಹಾಗೂ ಕನ್ನಡದ ಪ್ರಖ್ಯಾತ ನಟಿ ಬಿ ಸರೋಜಾದೇವಿಯವರ ಪ್ರಣಯ ಪ್ರಸಂಗವನ್ನು ಬರೆದುಕೊಂಡಿದ್ದಾರೆ. ಇದು ಸಾಕಷ್ಟು ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿತ್ತು. 55 ವರ್ಷಗಳ ಹಿಂದೆ ಎಸ್ಎಂ ಕೃಷ್ಣ ಹಾಗೂ b saroja devi ಇವರಿಬ್ಬರ ನಡುವೆ ಮದುವೆ ಪ್ರಸ್ತಾಪವಾಗಿತ್ತು ಅನ್ನೋದು ಇಬ್ಬರು ಖಚಿತಪಡಿಸಿದ್ರು. ಸ್ವತಃ ಸರೋಜಾದೇವಿ ಕೂಡ ಈ ಸಂಬಂಧವನ್ನ ನಿರಾಕರಿಸಿರಲಿಲ್ಲ. ಕೆಲವೊಂದು ಕಾರಣಗಳಿಂದ ಇದು ಮುಂದುವರಿದು ಸಂಬಂಧವಾಗಿ ಬದಲಾಗಲಿಲ್ಲ.
ಆ ಬಗ್ಗೆ ಬರೆದಿದ್ದ ಮುಂಬೈನ ಪತ್ರಿಕೆಯ ಮೇಲೆ ಎಸ್ಎಂ ಕೃಷ್ಣ ಕೇಸ್ ಕೂಡ ಹಾಕಿದ್ರು. ಈ ಸಂಬಂಧದ ಬಗ್ಗೆ ಬರೆದಿದ್ದ ಪತ್ರಿಕೆ ಅದಕ್ಕಾಗಿ ಮಾರ್ಫ್ ಮಾಡಲಾದ ಫೋಟೋವನ್ನ ಬಳಸಿತ್ತು. ಈ ವಿಚಾರವಾಗಿ ಎಸ್ಎಂಕೆ ಕೇಸ್ ಹಾಕಿದ್ರು. ಈ ಬಗ್ಗೆ ಎಚ್ ವಿಶ್ವನಾಥ್ ಹಳ್ಳಿ ಹಕ್ಕಿ ಹಾಡು ಪುಸ್ತಕದಲ್ಲಿ ನಟಿ ಕನ್ನಡತಿ ಬಿ ಸರೋಜಾದೇವಿ ಹಾಗೂ ಎಸ್ಎಂ ಕೃಷ್ಣ ಅವರಿಗೂ ಇದ್ದಂತ ಪ್ರಣಯ ಪ್ರಸಂಗದ ಬಗ್ಗೆ ಬರೆದಿದ್ದಾರೆ. ಅದು ಅಲ್ಲೋಲ ಕಲ್ಲೋಲವನ್ನ ಸೃಷ್ಟಿ ಮಾಡಿತ್ತು. ಪುಸ್ತಕ ಬಿಡುಗಡೆಯಾದಾಗ ಅವರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದರು. ಅಲ್ಲಿಗೆ ಪುಸ್ತಕವನ್ನ ಕಳುಹಿಸಿಕೊಟ್ಟು ಎಸ್ಎಂ ಕೃಷ್ಣಗೆ ಫೋನ್ ಮಾಡಿದ್ದೆ. ಎಸ್ಎಂ ಕೃಷ್ಣ, ನಿಮ್ಗೇನಾದ್ರೂ ಬೇಜಾರಾಯ್ತಾ ಅಂತ ಕೇಳಿದೆ. ಅದಕ್ಕೆ ಅವರು ಯಾಕೆ ಬೇಜಾರು, ಇರೋ ವಿಚಾರ ಬರೆದಿದ್ದೀಯಾ, ಮತ್ತೇನಿದೆ ಅದರಲ್ಲಿ ಎಂದಿದ್ರು. ಈ ರೀತಿ ಇದ್ದ ಮನುಷ್ಯ ಎಸ್ಎಂ ಕೃಷ್ಣ ಅಂತ ವಿಶ್ವನಾಥ್ ನೆನಪಿಸಿಕೊಂಡಿದ್ದಾರೆ.
ಹೇಗೆ ಎಸ್.ಎಂ. ಕೃಷ್ಣರವರು ಮತ್ತು ಚತುರ್ಭಾಷಾ ನಟಿ b saroja devi ಪ್ರಣಯ ಪ್ರಸಂಗ ಬರೆದೆ ನಾನು. ಆಗ ಅವರು ಮಹಾರಾಷ್ಟ್ರದಲ್ಲಿ ಗವರ್ನರ್ ಆಗಿದ್ದರು. ಭಾಳ ಕಲ್ಲೋಲ ಆಯಿತು, ಅಲ್ಲೋಲ ಕಲ್ಲೋಲ. ಇಲ್ಲಿ ನಾನು ಫೋನ್ ಮಾಡಿದೆ ಇಲ್ಲಿಂದ, ಸರ್ ಹೀಗಾಗಿದೆ, ಮನಸ್ಸಿಗೆ ಬೇಜಾರು. No, what is there Vishwanath, ವಸ್ತುಸ್ಥಿತಿ ಏನಿದೆ ನೀ ಬರ್ದಿದ್ದೀಯ, what is there ಅಂತ.
ಸರೋಜಾದೇವಿ ಬಣ್ಣದ ಬದುಕಿನ ಕಲಾ ಸರಸ್ವತಿ. ಇವರು ಮಾಡಿದ ಪಾತ್ರಗಳು ಒಂದ ಎರಡ. ಒಮ್ಮೆ ಕಿತ್ತೂರು ರಾಣಿ ಚೆನ್ನಮ್ಮಳಾಗಿ, ಮತ್ತೊಮ್ಮೆ ಮಹಾರಾಣಿಯಾಗಿ, ಇನ್ನೊಮ್ಮೆ ಮಾದರಿ ಹೆಣ್ಣು ಮಗಳಾಗಿ, ಹೀಗೆ ಒಂದೊಂದು ಸಿನಿಮಾದಲ್ಲೂ ಒಂದೊಂದು ಗೆಟಪ್. ಪೌರಾಣಿಕ ಪಾತ್ರಗಳಲ್ಲಂತೂ ಇವರನ್ನ ಮೀರಿಸೋರೇ ಇರಲಿಲ್ಲ ಅನ್ನೋ ಹಾಗೆ ಅಭಿನಯಿಸ್ತಾ ಇದ್ರು. ಸಿನಿಮಾವನ್ನೇ ಉಸಿರಾಗಿಸ್ಕೊಂಡಿದ್ದ ಸರೋಜಮ್ಮ ಶಿವ ಹಾಗೂ ಸರ್ಕಲ್ ಮಾರಮ್ಮನ ಪರಮ ಭಕ್ತಿಯಾಗಿದ್ರು. ಸೋಮವಾರ ಅಂದ್ರೆ ಸರೋಜಮ್ಮ ಪಾಲಿಗೆ ಅದೇನೋ ಸ್ಪೆಷಲ್. ಈ ದಿನದ ಬಗ್ಗೆ ಯಾವಾಗ್ಲೂ ಹೇಳ್ತಾ ಇದ್ರು. ಅಷ್ಟೇ ಅಲ್ಲ, ಪ್ರತಿ ಸೋಮವಾರ ಸರ್ಕಲ್ ಮಾರಮ್ಮನ ಸನ್ನಿಧಿಗೆ ಹೋಗೋದನ್ನ ಯಾವತ್ತೂ ತಪ್ಪಿಸ್ತಿರ್ಲಿಲ್ಲ. ಹೀಗೆ ಸೋಮವಾರವನ್ನ ವಿಶೇಷವಾಗಿ ಕಾಣ್ತಾ ಇದ್ದ ಸರೋಜಮ್ಮ ಸೋಮವಾರದಂದೇ ಅಸ್ತಂಗತರಾಗಿದ್ದಾರೆ. ಇದನ್ನ ಕಾಕತಾಳೀಯ ಅನ್ನೋದ ಅಥವಾ ದೈವಲೀಲೆ ಅನ್ನೋದ ಒಂದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಸೋಮವಾರದ ಬಗ್ಗೆ ವಿಶೇಷ ನಂಬಿಕೆ ಇಟ್ಕೊಂಡಿದ್ದ ಹಿರಿ ಜೀವ ಸೋಮವಾರದಂದೇ ಉಸಿರು ನಿಲ್ಲಿಸಿದೆ. ಸರ್ಕಲ್ ಮಾರಮ್ಮನ ಪರಮ ಭಕ್ತಿಯಾಗಿದ್ದ ಸರೋಜಮ್ಮ 1993ರಿಂದಲೂ ಪ್ರತಿ ಸೋಮವಾರ ಮಾರಮ್ಮನ ಸನ್ನಿಧಿಗೆ ಹೋಗಿ ಪೂಜೆಯನ್ನ ಸಲ್ಲಿಸ್ತಾ ಇದ್ರು. ಈ ಬಗ್ಗೆ ಸುಮಾರು ವರ್ಷಗಳ ಹಿಂದೆ ಹೇಳಿಕೊಂಡಿದ್ರು.
ದೇವರು ನನಗೆಲ್ಲ ಕೊಟ್ಟ, ಐಶ್ವರ್ಯ, ಹೆಸರು, ಒಳ್ಳೆ ಸ್ನೇಹಿತರು, ತಂದೆ ತಾಯಿ, ಒಳ್ಳೆ ಗಂಡ, ಮಕ್ಕಳು ಎಲ್ಲ ಕೊಟ್ಟ. ಆದರೆ ದೇವರು ಒಬ್ಬ ದೊಡ್ಡ ವ್ಯಾಪಾರಿ, ಒಂದು ಕೊಟ್ಟರೆ ಇನ್ನೊಂದನ್ನು ಕಿತ್ಕೊಳ್ತಾನೆ. ಅದಕ್ಕೆ ನಾನು ಸೋಮವಾರ ಸೋಮವಾರ 93ನೇ ಇಸ್ವಿಯಿಂದ ಈ ಸರ್ಕಲ್ ಮಾರಮ್ಮನ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಸೋಮವಾರ ಬಂದಾಗ ನನಗೇನೋ ಒಂಥರ ಮನಸ್ಸಿಗೆ ಶಾಂತಿ ಸಮಾಧಾನ ಸಿಗುತ್ತೆ.
ಸರೋಜಮ್ಮರ ಸೋಮವಾರದ ನಂಟಿನ ಬಗ್ಗೆ ನಟ ಜಗ್ಗೇಶ್ ಕೂಡ ಒಂದಿಷ್ಟು ವಿಷಯ ಹಂಚಿಕೊಂಡಿದ್ದಾರೆ.
ಆದಂಥ ಶಿವನ ಭಕ್ತಿ ಆಕೆ. ಅವ್ರಿಗೆ ಆ ತಾವರೆ ಹೂವು, ಶಿವ ಅದು ಅಷ್ಟಿಷ್ಟ.
ನೋಡಿ, ಅದು ಕಾಕ್ತಾಳಿಯೇನೋ ಏನೋ, ಇವತ್ತು ಸೋಮವಾರ ಪ್ರಶಾಂತವಾದಂಥ ಒಂದು ನಿರ್ಗಮನ ಅವರಿಂದ ಆಯಿತು. ನನ್ನ ಪ್ರಕಾರ ಭಾಳ ಶ್ರೇಷ್ಠವಾದ ತಲೆಗಳು ಇವರೆಲ್ಲ. ದೊಡ್ಡ ಲಾಸ್ ಅಷ್ಟೆ.
ಸರೋಜಮ್ಮ ಶಿವನ ಅನನ್ಯ ಭಕ್ತರಾಗಿದ್ರು. ತಾವರೆ ಹೂವು, ಶಿವ ಅಂದ್ರೆ ತುಂಬಾ ನಂಬಿಕೆ ಇಟ್ಕೊಂಡಿದ್ರು. ಈಗ ಸೋಮವಾರವೇ ಉಸಿರು ನಿಲ್ಲಿಸಿದ್ದಾರೆ ಅಂದ್ರು. ಹುಟ್ಟೂರಿನಲ್ಲೂ ಒಂದಿಷ್ಟು ಆಸ್ತಿ ಮಾಡಿದ್ದ ಸರೋಜಾದೇವಿ 3 ಎಕರೆ ವಿಸ್ತೀರ್ಣದಲ್ಲಿ ಸರೋಜಾದೇವಿ ಗಾರ್ಡನ್ ನಿರ್ಮಿಸಿದ್ರು. ಇದೇ ಜಾಗದಲ್ಲಿ ಸರೋಜಾದೇವಿ ತಮ್ಮ ತಾಯಿ ರುದ್ರಮ್ಮರ ಅಂತ್ಯಕ್ರಿಯೆ ನೆರವೇರಿತ್ತು. ಈಗ ತಾಯಿ ಪಕ್ಕದಲ್ಲೇ ಸರೋಜಮ್ಮ ಸಹ ಚಿರನಿದ್ರೆಗೆ ಜಾರಿದ್ದಾರೆ.